ಬೆಳ್ಳಂ ಬೆಳಗ್ಗೆ ಮೂರು ದೊಡ್ಡ ಬದಲಾವಣೆ ಹೇಗಿದೆ ಭಾರತದ ಪ್ಲೇಯಿಂಗ್ 11? ಇಬ್ಬರು ಸ್ಟಾರ್ ಆಟಗಾರರು ತಂಡಕ್ಕೆ entry. Super player boom boom Bumrah ಅವರು ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಬೂಮ್ರಾ ಎಂಟ್ರಿ ಕೊಟ್ಟರೆ ನಮ್ಮ ಟೀಮ್ ಇಂಡಿಯಾ ತಂಡ ಬಲಿಷ್ಠ ತಂಡ ಆಗೋದಂತೂ ಗ್ಯಾರಂಟಿ. ಗಿಲ್ ಆವಾಗಲೇ ಹೇಳಿದ್ರು, ಎರಡು ಮ್ಯಾಚ್ ಆದ ನಂತರ ಗಿಲ್ ಎಂಟ್ರಿ ಕೊಡ್ತಾರೆ, ಬೂಮ್ರಾನು ಇದ್ದೇ ಇರ್ತಾರೆ ಅಂತ. ಸೂಪರ್ ಅಂತ ಹೇಳ್ಬೋದು. ಇದು ಟೀಮ್ ಇಂಡಿಯಾದ ಪ್ರೆಡಿಕ್ಟೆಡ್ ಪ್ಲೇಯಿಂಗ್ 11. ಯಶಸ್ವಿ ಜೈಸ್ವಾಲ್, KL Rahul ಇಬ್ಬರು ಓಪನಿಂಗ್. ನಂಬರ್ 3 ಕರುಣ್ ನಾಯರ್, 4 ಗಿಲ್, 5 ಪಂತ್, 6 ವಾಷಿಂಗ್ಟನ್ ಸುಂದರ್, 7 ಜಡೇಜಾ. ನಿತೀಶ್ ಕುಮಾರ್ ರೆಡ್ಡಿ ಜಾಗದಲ್ಲಿ ನಾವು ಜುರೆಲ್ ಅಥವಾ ಮತ್ತೊಬ್ಬ ಪ್ಲೇಯರ್ನ ನೋಡಲೇಬೇಕು. ಅದು ದೊಡ್ಡ ಬದಲಾವಣೆ ಆಗುತ್ತೆ. ಆಕಾಶ್ ದೀಪ್ ಇರ್ತಾರೆ. ಪ್ರಸಿದ್ಧ ಕೃಷ್ಣ ಜಾಗದಲ್ಲಿ ಬೂಮ್ ಬೂಮ್ ಬೂಮ್ರಾ ಬರ್ತಾರೆ. ಸಿರಾಜ್ ತಂಡದಲ್ಲಿ ಇರ್ತಾರೆ. ಇದು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಆಗಿರುತ್ತೆ. ಮೂರನೇ ಟೆಸ್ಟ್ ಮ್ಯಾಚ್ ಲಾರ್ಡ್ಸ್ನಲ್ಲಿ ಇವತ್ತು ಸ್ಟಾರ್ಟ್ ಆಗುತ್ತಲ್ಲ, ಆ ಟೆಸ್ಟ್ ಮ್ಯಾಚ್ಗೆ ನಿತೀಶ್ ಕುಮಾರ್ ರೆಡ್ಡಿ ಜಾಗದಲ್ಲಿ ನಾವು ಒಬ್ಬ ಬೌಲರ್ನ ಅಥವಾ ಬ್ಯಾಟರ್ನ ಆಡಿಸಿದ್ರೆ ಬೆಟರು. ಇದು ಭಾರತದ ಪ್ಲೇಯಿಂಗ್ 11. england playing 11ನಲ್ಲೂ ಕೂಡ ಬದಲಾವಣೆ ಇದೆ. ಜೋಫ್ರಾ ಆರ್ಚರ್ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ಬೆಂಕಿ ನ್ಯೂಸು. ಟೀಮ್ ಇಂಡಿಯಾ ತಂಡ ಇವಾಗ ಬಲಿಷ್ಠ ತಂಡ ಅಂತ ಹೇಳ್ಬೋದು. ಫಸ್ಟ್ ಮ್ಯಾಚಲ್ಲಿ ಸೋತಿರ್ಬೋದು, ಆದರೆ ಸೆಕೆಂಡ್ ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾತ್ರ ಕ್ರೇಜಿ ಆಗಿತ್ತು. ಬೌಲಿಂಗ್ ಡಿಪಾರ್ಟ್ಮೆಂಟು ಕೂಡ ಸಪೋರ್ಟ್ ಮಾಡ್ತು. ಬ್ಯಾಟಿಂಗ್ ಅಂತೂ ಗಿಲ್ ಏಕಾಂಗಿಯಾಗಿ ನಿಂತ್ಕೊಂಡು ನಾಯಿಗೆ ಹೊಡೆದಂಗೆ ಹೊಡೆದ್ರು. ಈಗ ಮೂರನೇ ಟೆಸ್ಟ್ ಮ್ಯಾಚ್ಗೆ ಗಿಲ್ ಅವರು ಹೇಗೆ ಆಡ್ತಾರೆ, ವೆಯ್ಟ್ ಆ್ಯಂಡ್ ವಾಚ್ ಅಂತ ಹೇಳ್ಬೋದು. ಹಾಗೆಯೇ ದಾಖಲೆಗಳೆಲ್ಲ ಕೂಡ ಗಿಲ್ ಸೃಷ್ಟಿ ಮಾಡ್ತಾನೆ ಇದ್ದಾರೆ, ಇನ್ನೂ ಕೂಡ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಇದು ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಆಗಿರುತ್ತೆ ಮೂರನೇ ಟೆಸ್ಟ್ ಮ್ಯಾಚ್ಗೆ. ಮೂರನೇ ಟೆಸ್ಟ್ ಮ್ಯಾಚ್ಗೆ ಬೂಮ್ರಾ ಎಂಟ್ರಿ ಫಿಕ್ಸು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.